ಹೇಗೆ ಈಗ ಹೇಗೆ ಹೇಗೀಗ ಹೋರಾಟ ಉಂಟಾ? ಇಬ್ಬರನ್ನೊಟ್ಟಿಗೆ ಬಂಧಿಸಿದ್ದೇನೆ. ಇವನ ಇವನ ಕಣ್ಣು ಸನ್ನೆ, ಬಾಯಿ ಸನ್ನೆ, ನಿನ್ನ ಸಂಜ್ಞೆ ಏನೂ ನಡೆಯುವುದಿಲ್ಲ.
ಯಾವ ಯಾವ ಕಳುಸನ್ನೇ ನಡುವುದಿಲ್ಲ ಈಗ.
ಅಲ್ಲ, ನಿಮ್ಮಿಬ್ಬರ ಮುಖ ನೋಡ್ಕೊಳ್ಳುವುದಕ್ಕೆ ಬಿಟ್ಟರೆ ಏನು ಮಾಡ್ತೀರಿ ಅಂತ ಹೇಳುವುದಕ್ಕಾಗುವುದಿಲ್ಲ. ಅದೆಲ್ಲ ಬಲ್ಲವನೇ ನಾನು. ನೀವು ಕಣ್ಣು ಸನ್ನೆ ಬಾಯಿ ಸನ್ನೆ ಮಾಡಬೇಕಿದ್ರೆ ಮುಖ ಮುಖ ನೋಡ್ಕೊಳ್ಬೇಕಲ್ಲ. ಮುಖ ನೋಡ್ಕೊಳ್ಳದೆ ಇದ್ದ ಹಾಗೆ ನಿಮ್ಮನ್ನು ಬಂಧಿಸಬೇಕು.
ಏ ತಾಮ್ರಧ್ವಜ, ನನ್ನ ಭಕ್ತ ಅಲ್ವೇನು ನೀನು?
ಆ
ಇವತ್ತು ಬಂದಿದ್ದೇನು ಹಣಕೈ ಮಾಡ ಬಾರ.
ಹಣಕಾಯಿ ಮಾಡುವುದಲ್ಲ, ನಿಮ್ಮಿಬ್ಬರನ್ನು ಕಟ್ಟಿದ್ದು ನೋಡಿದ್ರೆ ನನಗೆ ನೆನಪಾಗುವುದು ಬೇರೆ. ಮುಖ ಮುಖ ನೋಡ್ಕೊಳ್ಬಾರ್ದು ನೀವು. ಏನು ಮಾಡ್ತೀರಿ ಅಂತ ನೋಡ್ತೇನೆ.
ಇಲ್ಲಿಗೆ ಇಲ್ಲಿಗೆ ಹೀಗೆ ನಾನು ಮೊದಲ ಬಾರಿಗೆ ಬಂದಿದ್ದೇನೆ,
ಮೊದಲ ಬಾರಿಗೆ ಬಂದದ್ರಿಂದಲೇ ಇಷ್ಟು ನಿನಗೆ, ಇಲ್ದಿದ್ರೆ ಇನ್ನೆಷ್ಟೋ ಇದ್ದಿತ್ತು.
ಮಾತಾಡ್ಲಿಕ್ಕೂ ಆಗುದಿಲ್ಲ.
ಇನ್ನೇನು ಮಾಡ್ತೀರಿ ಅಂತ ನೋಡ್ತೇನೆ. ಅಶ್ವವನ್ನು ಕೊಂಡು ಆ ಸ್ಥಾನಕ್ಕೆ ಹೋಗ್ತೇನೆ.
ಹಾ
ಪ್ರಯತ್ನ ಪಟ್ಟು ಬಿಡಿಸಿಕೊಂಡು ಬರುವುದಕ್ಕಾದ್ರೆ ಬನ್ನಿ.
ಬಾವಾ,
ಓ ಬಾವ,
ಒಂದು ಒಂದು ಸಲ ಮುಖ ನೋಡುವ, ನಿನ್ ನಿನ್ನ ಮುಖ ಹೇಗಿದೆ ಅಂತ ಈಗ ನೋಡ್ಬೇಕು ನನಗೆ.
ನನ್ ನನಗೂ ಹಾಗೆ.
ಅಲ್ಲ, ಒಂದ್ಸಲ ಕಣ್ಸನ್ನೆ ಮಾಡಿ ನೋಡುವ.
ಏನು ಮಾಡುದು, ನಿನಗೆ ಕಾಣಿಸ್ತದಿಲ್ಲ, ನಿನಗೆ ಕಾಣಿಸ್ತದೆ.
ಹ
ಆದ್ರೆ ಒಂದು ಬೇಸರ ನನಗೆ, ಅಪರೂಪಕ್ಕೆ ಬಂದೆ ನೀನು ಈ ರೀತಿಯಾಗಿ.
ಏನು? ಹ ಹ್ಮ್ ಅದು ಮುಮ್ಮುಖವಾಗಿ ಅಲ್ಲ, ಹಿಮ್ಮುಖವಾಗಿ.
ಈ ರೀತಿ ಬಂದು ನಿನಗೆ ಈ ಈ ಅವಸ್ಥೆ ಬೇಕಿತ್ತ ನಿನಗೆ?
ನಿಜವೇ
ಅಪರೂಪಕ್ಕೆ ಬಂದ ಮೇಲೆ ಚಂದದ ರೀತಿಯಲ್ಲಿ ಕಾಣಿಸುವುದನ್ನು ಬಿಟ್ಟು ಇದೆಲ್ಲ ಬೇಕಾ ನಿನಗೆ?
ಯಾವುದು ಅದು ಚಂದವಾಗಿ ಯಾವತ್ತೂ ಕಾಣಿಸಿಕೊಳ್ಳುತ್ತೇನೆ.
ಈ ರೀತಿ ಅದರಲ್ಲೂ ಮಂದ ಬೆಳಕಲ್ಲಿ, ಮಂದ ಬೆಳಕಲ್ಲಿ ಮುಖ ಸಹ ಕಾಣುವುದಿಲ್ಲ.
ಇದೆಲ್ಲ ಇದೆಲ್ಲ ಭಾವಯ್ಯ ಚಂದವಾಗಿ ಯಾವತ್ತೂ ಕಾಣಿಸಿಕೊಳ್ಳಬಹುದು.
ಆ ಹ್ಮ್
ಹಾ, ಇದೆಲ್ಲ ವಿಶೇಷ ಇದು.
ಹೌದಾ?
ಹೌದು.
ವಿಶೇಷದಲ್ಲಿ ವಿಚಿತ್ರವೇ ಆಯ್ತಲ್ಲ.
ಸ್ವಲ್ಪ ಕಲ್, ಸ್ವಲ್ಪ ಕೈ ಕೈ.
ಪ್ರತೀಕವಾಗಿ ನಿಮ್ಮಿಬ್ಬರನ್ನು ಕಟ್ಟಿ ಹಿಡಿದು ಅಶ್ವವನ್ನು ಪುರಕ್ಕೆ ಕೊಂಡು ಹೋಗ್ತೇನೆ.
ಹ್ಮ್ ಹಾ ಹ್ಮ್ ಹಾ
ಹೋಗದೆ ಇದ್ರೆ ನಿನ್ನ ಭಕ್ತನಲ್ಲ ನಾನು.
ಹಾಗಾದ್ರೆ ಪಾರ್ಥ,
ನಾಗರಾಜ ಶಯನ ನನಗೆ, ನಾಗರಾಜ ಶಯನ ನನಗೆ ಕೂಗಿ ತೊಳೆದ ನಿನ್ನ ಪಿಡಿಯಲು, ಹೋಗಿ ತೊಳೆದ ನಿನ್ನ ಪಿಡಿಯಲು. ಈಗ ಬರುವ ನೇಮ ಹೋದ್ರ ಬೇಗ.
ಏ ಪಾರ್ಥ, ನಿಲ್ಲಬೇಡ ನಿಲ್ಲಬೇಡ, ನನ್ನನ್ನು ಸೆರೆ ಹಿಡಿದಿದ್ದ ಹಿಡಿದಿದ್ದಾನೆ, ಇಲ್ಲಿಂದ ಓಡು ಓಡು ಓಡು
ನೀವಿ ನೀವಿಬ್ಬರು ದೊಡ್ಡ ಭಕ್ತರು ಅಂತ ನನಗೆ ಗೊತ್ತಿದೆ. ಓಡುವುದಾ?
ಓಡು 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 ಓಡು.
ಅವನು ಎಷ್ಟು ಓಡ್ತಾನೆ ಅಷ್ಟು ಓಡುವುದಕ್ಕೆ ನನಗೆ ಗೊತ್ತಿಲ್ವಾ?
ಓಡ್ತೇ ನೀನು?
ಕಾಣುವುದಕ್ಕೆ ಹೀಗಿದ್ದೇನೆ ಅಂತಲ್ಲ, ಅವನಷ್ಟು ಓಡ್ತೇನೆ ನಾನು.
ಓಡು ಓಡು ಓಡು.
ಹೇಗೆ ಈಗ?
ಹ್ಮ್
ಹೇಗೆ ಹೇಗೀಗ ಹೋರಾಟ ಉಂಟಾ? ಇಬ್ಬರನ್ನೊಟ್ಟಿಗೆ ಬಂಧಿಸಿದ್ದೇನೆ. ಇವನ ಇವನ ಕಣ್ಣು ಸನ್ನೆ, ಬಾಯಿ ಸನ್ನೆ, ನಿನ್ನ ಸಂಜ್ಞೆ ಏನೂ ನಡೆಯುವುದಿಲ್ಲ.
ಯಾವ ಯಾವ ಕಳುಸನ್ನೇ ನೆಡುವುದಿಲ್ಲ ಈಗ.
ಅಲ್ಲ, ನಿಮ್ಮಿಬ್ಬರ ಮುಖ ನೋಡ್ಕೊಳ್ಳುವುದಕ್ಕೆ ಬಿಟ್ಟರೆ ಏನು ಮಾಡ್ತೀರಿ ಅಂತ ಹೇಳುವುದಕ್ಕಾಗುವುದಿಲ್ಲ. ಅದೆಲ್ಲ ಬಲ್ಲವನೇ ನಾನು. ನೀವು ಕಣ್ಣು ಸನ್ನೆ ಬಾಯಿ ಸನ್ನೆ ಮಾಡಬೇಕಿದ್ರೆ ಮುಖ ಮುಖ ನೋಡ್ಕೊಳ್ಬೇಕಲ್ಲ. ಮುಖ ನೋಡ್ಕೊಳ್ಳದೆ ಇದ್ದ ಹಾಗೆ ನಿಮ್ಮನ್ನು ಬಂಧಿಸಬೇಕು. ಬಾಯ್ ತಿರುಗ ತಿರ್ಗಾ ಹೊಡಿತೇನೆ ಈಗ. ಆಚೆ ತಿರ್ಗ ಕೈ ಕೊಡ.
ಏ ಏ
ಸ್ವಲ್ಪ ಮುಖ ನೋಡ, ಮುಖ ನೋಡ, ಅವನ ಮುಖ ನೋಡ.
ಏ ತಾಮ್ರಧ್ವಜ, ನನ್ನ ಭಕ್ತ ಅಲ್ವೇನು ನೀನು?
ಹಾ,
ಇವತ್ತು ಬಂದಿದ್ದೇನು ಹಣಕೈ ಮಾಡ ಬಾರ.
ಮೊಣಕೈ ಮಾಡುವುದಲ್ಲ, ನಿಮ್ಮಿಬ್ಬರನ್ನು ಕಟ್ಟಿದ್ದು ನೋಡಿದ್ರೆ ನನಗೆ ನೆನಪಾಗುವುದು ಬೇರೆ. ಮುಖ ಮುಖ ನೋಡ್ಕೊಳ್ಬಾರ್ದು ನೀವು. ಏನು ಮಾಡ್ತೀರಿ ಅಂತ ನೋಡ್ತೇನೆ.
ಇಲ್ಲಿಗೆ ಇಲ್ಲಿಗೆ ಹೀಗೆ ನಾನು ಮೊದಲ ಬಾರಿಗೆ ಬಂದಿದ್ದೇನೆ.
ಮೊದಲ ಬಾರಿಗೆ ಬಂದದ್ರಿಂದಲೇ ಇಷ್ಟು ನಿನಗೆ, ಇಲ್ದಿದ್ರೆ ಇನ್ನೂ ಎಷ್ಟೋ ಇದ್ದಿತ್ತು.
ಮಾತಾಡ್ಲಿಕ್ಕೂ ಆಗುವುದಿಲ್ಲ.
ಇನ್ನೇನು ಮಾಡ್ತೀರಿ ಅಂತ ನೋಡ್ತೇನೆ. ಅಶ್ವವನ್ನು ಕೊಂಡು ಆ ಸ್ಥಾನಕ್ಕೆ ಹೋಗ್ತೇನೆ.
ಹ
ಪ್ರಯತ್ನ ಪಟ್ಟು ಬಿಡಿಸಿಕೊಂಡು ಬರುವುದಕ್ಕಾದ್ರೆ ಬನ್ನಿ.
ಬಾವಾ ಬಾವಾ, ಒಂದು ಒಂದು ಸಲ ಮುಖ ನೋಡುವ.
ಓ ಬಾವ,
ನಿನ್ ನಿನ್ನ ಮುಖ ಹೇಗಿದೆ ಅಂತ ಈಗ ನೋಡ್ಬೇಕು ನನಗೆ.
ನಾನು ನನಗೂ ಹಾಗೆ
ಅಲ್ಲ, ಒಂದ್ಸಲ ಕಣ್ಸನ್ನೆ ಮಾಡಿ ನೋಡುವ.
ಏನು ಮಾಡುದು ನಿನಗೆ ಕಾಣಿಸ್ತದಿಲ್ಲ, ನಿನಗೆ ಕಾಣಿಸ್ತದೆ.
ಹ
ಆದ್ರೆ ಒಂದು ಬೇಸರ ನನಗೆ, ಅಪರೂಪಕ್ಕೆ ಬಂದೆ ನೀನು ಈ ರೀತಿಯಾಗಿ, ಈ ರೀತಿ ಬಂದ ನಿನಗೆ ಈ
ಏನು? ಹ ಹ್ಮ್ ಅದು ಮುಮ್ಮುಖವಾಗಿ ಅಲ್ಲ, ಹಿಮ್ಮುಖವಾಗಿ.
ಈ ಅವಸ್ಥೆ ಬೇಕಿತ್ತ ನಿನಗೆ?
ನಿಜವೇ
ಅಪರೂಪಕ್ಕೆ ಬಂದ ಮೇಲೆ ಚಂದದ ರೀತಿಯಲ್ಲಿ ಕಾಣಿಸುವುದನ್ನು ಬಿಟ್ಟು ಇದೆಲ್ಲ ಬೇಕಾ ನಿನಗೆ?
ಯಾವುದು ಅದು ಚಂದವಾಗಿ ಯಾವತ್ತೂ ಕಾಣಿಸಿಕೊಳ್ಳುತ್ತೇನೆ.
ಈ ರೀತಿ ಅದರಲ್ಲೂ ಮಂದ ಬೆಳಕಲ್ಲಿ ಮಂದ ಬೆಳಕಲ್ಲಿ ಮುಖ ಸಹ ಕಾಣುವುದಿಲ್ಲ.
ಇದೆಲ್ಲ ಇದೆಲ್ಲ ಇದು ಬಾವಯ್ಯ, ಚಂದವಾಗಿ ಯಾವತ್ತೂ ಕಾಣಿಸಿಕೊಳ್ಳಬಹುದು.
ಆ ಹ್ಮ್
ಹಾ, ಇದೆಲ್ಲ ವಿಶೇಷ ಇದು.
ಹೌದಾ?
ಹೌದು.
ವಿಶೇಷದಲ್ಲಿ ವಿಚಿತ್ರವೇ ಆಯ್ತಲ್ಲ.
ಸ್ವಲ್ಪ ಕಲ್ ಸ್ವಲ್ಪ ಕೈ ಕೈ ಬಹಳ ಜಾಗ್ರತೆ ಮಾಡ್ಕೊಳ್ಬೇಕು.
ನೋಡಿದೆಯ ಪಾಪ ತಾಮ್ರಕ್ಕೆ ನೋಡಿದೆಯ ಪಾಪ ತಾಮ್ರಕ್ಕೆ ಮಾಡಿದ ಘಾತವನ್ನು ನಮಗೆ ಮಾಡಿದ ಘಾತವನ್ನು ಕೂಡ ಕೊಂಡೊಯ್ದಲೋ ಪುರಗವ ನಿಜಪುರ ಕಾದಲಿನ್ನೇನದನು ನಿಜಪುರ ಕಾಟ
ಭಾವ, ನಾನು ಆಲೋಚನೆ ಮಾಡುವುದು, ಯಾರ ಬಂಧನಕ್ಕೂ ನೀನು ಒಳಗಾದವನಲ್ಲ, ಇಲ್ಲಿ ಯಾಕೆ ಹೀಗೆ ಅಂತ
ಪಾರ್ಥ ಏನು? ಹ್ಮ್ ಹ್ಮ್ ಅದೊಂದು ಸಂದರ್ಭ ತಾಯಿಯು ನನ್ನನ್ನು ಬಂಧಿಸಲಿಕ್ಕೆ ಬಂದಾವಾಗ
ಹೊಟ್ಟೆ ಬೆಳೆಸ್ಲಿಕ್ಕೆ ಪ್ರಾರಂಭ ಮಾಡಿದೆ ನೀನು.
ಅಲ್ಲಿಗೆ ನನಗೊಂದು ಹೆಸರು ಬಂತು, ದಾಮೋದರ ಅಂತ.
ಹೌದು,
ಆಮೇಲೆ ಕೌರವನಲ್ಲಿ ಸಂಧಾನಕ್ಕೆ ನಾನು ಹೋದೆ ಅಲ್ವಾ?
ಎಷ್ಟು ಹಗ್ಗ ತರಲಿಲ್ಲ. ಹಾ
ಅರಿಯನಾಗೆ ಮುರಾರಿ ಅಲ್ಲದೆ ಪಾಂಡುಜಾತರಲ್ಲ ಅಂತ ಹೇಳಿದ.
ಹ್ಮ್
ಕಟ್ಟುವುದಕ್ಕೆ ಹಸ್ತಿನಲ್ಲಿದ್ದಂತ ಸರ್ವ ಹಗ್ಗವನ್ನು ತಂದ.
ಕಟ್ಟಿರೋ ಕೃಷ್ಣನ ಅಂದ.
ಅಲ್ಲ, ಕಟ್ಲಿಕ್ಕೆ ಆಯ್ತಾ?
ಹ್ಮ್ ಇಲ್ಲ.
ನೂರು ನೂರು ಮಂದಿ ಕೌರವರು ಬಂದ್ರು, ಧರಾಶಾಯಿ ಆದ್ರು.
ಹ್ಮ್ ಹೌದು.
ಯಾರಿಗೂ ಕಟ್ಲಿಕ್ಕಾಗದೇ ಇದ್ದು ಇದ್ದ ಇದ್ದ ಕೃಷ್ಣನ ಇಂದು ತಾಮ್ರದ ಕಟ್ಟುತ್ತಾನೆ ಅಂತ ಆದ್ರೆ ನಿಜವಾಗಿ ಇದು ಭಕ್ತಿ ಎನ್ನುವ ಪರಕಾಷ್ಠೆಯ ಹಗ್ಗವೇ ಹೌದು.
ಹಾ ಹಾ ಅದೇ ನಾನು ಆಲೋಚನೆ ಮಾಡುವುದು. ಹ್ಮ್ ಓಹೋ.
ಅಂತಹ ಬಂಧನಕ್ಕೆ ನಾನು ಒಳಗಾಗಬೇಕಾಯಿತು.
ಹ್ಮ್
ಆದ್ರೆ ಈತನ ಬಲುಹುವನ್ನು ಕಂಡಾವಾಗ ಯಾರಿಗಾದ್ರೂ ಆಶ್ಚರ್ಯವೇ ಹೌದು, ಚೋದ್ಯವೇ ಹೌದು.
ಹ್ಮ್ ಹ್ಮ್
ಹಾಗಂತ ನಾವು ಯಾವ ಕಾರಣಕ್ಕೂ ಸೋಲನ್ನು ಒಪ್ಪಿಕೊಳ್ಳಕೂಡದು.
ಹ್ಮ್ ಹ್ಮ್
ಭಕ್ತನಾದರೂ ಕೂಡ ಆತನಿಗೆ ಕೊಡಬೇಕಾದ ಮೌಲ್ಯವನ್ನು ಕೊಡಬೇಕಾಗುತ್ತದೆ.
ಹಾ
ಭಾವನಾದ ನಿನ್ನ ಪಾಲಿ ಕೊಡಬೇಕಾದ ಮೌಲ್ಯವನ್ನು ನಾವು ಕೊಡಬೇಕಾಗುತ್ತದೆ.
ಹ್ಮ್
ಇಲ್ಲಿಗೆ ನಮ್ಮ ಸೋಲನ್ನು ಒಪ್ಪಿ ನಮ್ಮದಾದಂತ ಅಶ್ವವನ್ನು ಬಿಟ್ಟು ಹೋಗದೆ ಹೌದು ಅಂತಾದ್ರೆ ಬಂಧು ಹತ್ಯೆ ದೋಷದ ನಿವಾರಣೆ ಅಥವಾ ಶಂಕೆ ನಿವಾರಣೆ ಆಗುವುದಕ್ಕೆ ಸಾಧ್ಯವ?
ಹ್ಮ್ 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 ಹ್ಮ್
ಇದು ಕಾಲಘಟ್ಟ, ಕೊನೆಯ ಕಾಲಘಟ್ಟ, ಹೌದಾ ಅಲ್ವಾ?
ಹಾ ಹೌದು.
ಇನ್ ಈ ಕೊನೆಯಲ್ಲಿ ಹೀಗೊಂದು ಅಚಾತುರ್ಯ ನಡೆಯುತ್ತದೆ ಅಂತಾದ್ರೆ ಇಲ್ಲಿವರೆಗೆ ಮಾಡಿದ ಶ್ರಮ ಎಲ್ಲ ವ್ಯರ್ಥ ಅಂತ ಆಗುತ್ತದೆ.
ಹ್ಮ್ ಹ್ಮ್ ಹೌದು.
ಆದ್ದರಿಂದ ಅಲ್ಲಿರಬಹುದಾದ ಅಥವಾ ಈ ಪುರದಲ್ಲಿರಬಹುದಾದಂತ ತಾಮ್ರಧ್ವಜನ ಕೈಯಲ್ಲಿರಬಹುದಾದಂತ ನಮ್ಮೀ ಹಯವನ್ನು ಪಡೆದುಕೊಳ್ಬೇಕು ಅಂತಾದ್ರೆ ಹೀಗೆ ಮಾಡಿದ್ರೆ ಹೇಗೆ?
ಹ್ಮ್ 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 ಹೇಗೆ?
ಒಂದು ವೇಷ.
ವೇಷ ಯಾರು?
ಹೌದು, ಇವತ್ತೇ ಒಂದು ಹೊಸ ವೇಷ ಮಾಡಿದ್ದೀನಿ.
ಹ್ಮ್
ಇನ್ನೂ ಒಂದು ವೇಷ ಮಾಡಿದ್ರೆ ಹೇಗೆ?
ಪಾರ್ಥ ಜೀವನದಲ್ಲಿ ಹಿಂದೆ ಅಜ್ಞಾತವಾಸ ಕಾಲದಲ್ಲಿ ಒಂದು ವೇಷ ಮಾಡಿದ್ದ.
ಹ, ಅಜ್ಞಾತವಾಸಕ್ಕಿಂತಲೂ ಪೂರ್ವದಲ್ಲಿ ಬ್ರಾಹ್ಮಣ ವೇಷ ಮಾಡಿದ ದ್ರೌಪದಿ ಸ್ವಯಂವರದಲ್ಲಿ ಅಲ್ಲಿಂದ ತೊಡಗಿಕೊಂಡದ್ದು ಒಂದು ಬ್ರಾಹ್ಮಣ ವೇಷ ಆಯ್ತು.
ಹ್ಮ್ ಹೌದೌದು. ಹಾ ಹಾ
ಮತ್ತೊಂದು ಹೆಣ್ಣು ಅಲ್ಲ ಗಂಡು ಅಲ್ಲ.
ಹೌದು. ಅದು ಅದು ಪಡೆದ ಪಡೆದ ಶಾಪವನ್ನೇ ವರವಾಗಿಸಿಕೊಂಡವ.
ನೀನು ಹೆಣ್ಣೂ ಆಗತ್ತಿ ಪುಣ್ಯಾತ್ಮ, ಗಂಡೂ ಆಗತ್ತಿ ನೀನು. ಮತ್ತೆ ಹೆಣ್ಣು ಮತ್ತು ಗಂಡ ಆಗುವುದಕ್ಕೆ ಯೋಗ್ಯತೆ ಬೇಕು.
ಬರೇ ಹೆಣ್ಣಾಗ್ತಾ ಇರುವುದಲ್ಲ, ಹಾಗಾಗಿ ಇದನ್ನು ಮಾಡ್ಬೇಕು.
ಮತ್ತೆ ಹೌದು
ಹೌದು, ವಯಸ್ಸಾದ್ಮೇಲೆ ಮತ್ತೆಂತದ್ ಮಾಡುದು? ನಾನು ಹೆಣ್ಣು ಮಾಡ್ತೇನೆ ಹೆಣ್ಣು ಮಾಡ್ತೇನೆ ಅಂತ ಮಾಡಿದ್ರೆ ಯಾರೂ ಅವಕಾಶ ಕೊಡುವುದಿಲ್ಲ.
ಅಲ್ವಾ?
ಹೌದು. ಹ್ಮ್ ಹ್ಮ್
ಹಾಗಾದ್ರೆ ಮುಂದಾಗಬಹುದಾದಂತ ವಿಷಯದ ಕುರಿತ ಯೋಚಿಸಿ ಎಂದು ಈ ರೀತಿಯನ್ನು ತೊಡಗಿಸಿಕೊಳ್ತಾ ಇದ್ದೀರೋದು ಅರ್ಥ ಆಯ್ತು.
ಹೌದು.
ಹಾಗಾದ್ರೆ ಇದನ್ನೇ ವರವಾಗಿಸಿಕೊಂಡು ಒಂದು ಹೊಸ ವೇಷ ಮಾಡಬೇಕಾಗುತ್ತದೆ.
ಹಾ ಇವತ್ತು ಯಾವ ವೇಷ?
ಆ ಒಂದಾಯ್ತಲ್ಲ, ಇನ್ನೂ ಒಂದು ಆ ಯಾವುದು ಅಂತ ಹೇಳುವುದಲ್ಲ, ನಿನಗೂ ಅರಿವಿಗೆ ಬಾರದ ರೀತಿಯಲ್ಲಿ ನಮ್ಮ ನಮ್ಮವರಾಗಿರುವಂತ ಪರಿವಾರದವರಿದ್ದಾರೆ, ಸೈನ್ಯ ಪರಿವಾರದವರು, ಅವರಿಗೂ ಆಶ್ಚರ್ಯ ಆಗಬೇಕು.
ಹಾ ಯಾವುದು? ಹಾ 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 ಹೌದಾ?
ಆ ರೀತಿ ತೆರನಾದಂತ ವೇಷವನ್ನ ಮಾಡೋದಕ್ಕೆ ಬೇಕಾಗಿ ನೀನು ಮಾಡು, ಇಬ್ರು ವೇಷ ಮಾಡು ಬಾ.
ಹಾ ಬರೇ ಬರೇ ನೀನು ಮಾತ್ರ ವೇಷ ಮಾಡುವುದಲ್ಲ, ನನ್ನನ್ನು ಜೊತೆಗೂಡಿಸಿಕೊಂಡು. ಹೌದಾ? ಹ್ಮ್.